ನಮಸ್ಕಾರ, ನಾವೀಗ ಭೂತಾನಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ 7:15ಗೆ ನಾವು ಬೆಂಗಳೂರು ಏರ್ಪೋರ್ಟಿಗೆ ಬಂದ್ವಿ. ನಂತರ ಆಕಾಶ ಏರ್ಲೈನ್ ಮುಖಾಂತರ ವೆಸ್ಟ್ ಬೆಂಗಾಲ್ನ ಬಾಗ್ಡೋಗ್ರಾ ಏರ್ಪೋರ್ಟಲ್ಲಿ ಬಂದು ಇಳಿದ್ವಿ. ಅಲ್ಲಿಂದ ಕಾರ್ ಮಾಡಿಕೊಂಡು 3 ಗಂಟೆ ಜರ್ನಿ ಮಾಡಿ ಪುಂಚಲಿಂಗ್ ಬಂದ್ವಿ. ನಂತರ ನಮ್ಮದು ಪಾಸ್ಪೋರ್ಟ್ ಎಲ್ಲ ಚೆಕ್ಕಿಂಗಾಗಿ ಈಗ ಭೂತಾನಲ್ಲಿದ್ದೀವಿ. ನಾವು ಜರ್ನಿಯ ವಿಡಿಯೋನ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಬೆಂಗಳೂರು ಏರ್ಪೋರ್ಟು ಎಲ್ಲ ಹೋಗ್ತಾ ಇದ್ದೀವಿ, ಲಗೇಜ್ ಎಲ್ಲ ತಗೊಂಡು. ಪ್ರವಾಸ ಖುಷಿ, ವರ್ಷಕ್ಕೊಮ್ಮೆ ಆದರೂ ಒಂದು ಟ್ರಿಪ್ ಹೋಗ್ಬೇಕಣ್ರಿ.
ಹಿಂದಿಂದ ಮುಂದೆ ಹೋಗೋರ್ ಜೊತೆ ಹಿಂದೆ ಹೋಗೋದು.
ಕೆಂಪೇಗೌಡ ಏರ್ಪೋರ್ಟಲ್ಲಿದ್ದೀವಿ. ಇನ್ನು 7:15ಗೆ ಬಾಗ್ಡೋಗ್ರಾ ಏರ್ಪೋರ್ಟ್ ವೆಸ್ಟ್ ಬೆಂಗಾಲ್ಗೆ ಇದೆ. 7:15ಗೆ ಫ್ಲೈಟ್ ಹತ್ತಬೇಕು.
ನಾವೀಗ ಭೂತಾನ್ ಕಡೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ವಿ ಅಲ್ವಾ?
ಭೂತಾನ್ ಕಡೆ ಹೋಗ್ಬೇಕು.
ಚೆಕ್ಕಿಂಗು ಎಲ್ಲ ಆಗೋಯ್ತು. ಖುಷಿ ಎಲ್ಲ.
ತುಂಬಾನೇ ಖುಷಿ.
ಪ್ರವಾಸ ನೀಗುವುದು ಆಯಾಸ.
ಆಯಾಸ.
ಈಗ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು.
ಸ್ವಲ್ಪ ರಿಲ್ಯಾಕ್ಸ್
ಒಂದು ಒಳ್ಳೆ ಕಾಫಿ ಕುಡಿಯೋಣ. ಎಲ್ಲೋದ್ರೂ ಹೊಟ್ಟೆ ತಳ ಹಾಕತ್ತಲ್ವಾ? ಮತ್ತೆ ನಾವು ಸೌತವ್ರು ಹೋಗೋದು ಸೌತಿಗೆ. ಈಗ ನೋಡಿ, ಇವರೆಲ್ಲ ದೋಸೆ ತಿಂತಿದ್ದಾರೆ, ಆದರೆ ವಿನಯ ಮಾತ್ರ ಇಡ್ಲಿ. ಅವ್ರಿಗೆ ಇಡ್ಲಿ ಭಾಳ ಇಷ್ಟ ಅಂತೆ. ಹೇಗೆ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರೆ ನಮ್ಮ ಸಮಯ ಎನರ್ಜಿ ಬಂದ್ಬಿಡುತ್ತೆ. ಫ್ಲೈಟ್ ಹೆಸರು ಅಂತ ಅಲ್ಲಿ ಆಕಾಶ.
ಆಕಾಶ.
ಹೋಗ್ತಾ ಇದ್ದೀವಲ್ವ? ಫಸ್ಟ್ ಟೈಮ್ ಆದರೆ ಫ್ಲೈಟ್ ತುಂಬ ಖುಷಿ.
ದಿಢೀರ್ ಅಂತ.
ನಂಗೆ ಅವಾಗ ತುಂಬ ಖುಷಿಯಾಗಿತ್ತು ಫಸ್ಟ್ ಟೈಮ್. ಈಗ ಏನಂತ ಅನ್ಸುತ್ತೆ?
ಒಂದ್ಸತಿ ಫ್ಲೈಟ್ ಹತ್ತೋ.
ಹಾಂ, ಫಸ್ಟ್ ಹತ್ಬೇಕಾದ್ರಷ್ಟೇ. ಟೂರು ಒಂಥರ ಖುಷಿನೇ. ಅಂದರೆ ಒಂದೇ ಥರ ಜೀವನ ಬೋರ್ ಆಗಿರುತ್ತೆ. ಏನು ದೊಡ್ಡ ಟೂರ್ ಹೋಗಬೇಕು ಅಂತಿಲ್ಲ, ಸಣ್ಣ ಟೂರ್ ಆದರೂ ಅಷ್ಟೇ, ಒಂದು 4 ದಿವಸ. ಅದು ಗಂಡ ಹೆಂಡತಿ ಇಬ್ಬರೇ ಹೋಗೋಕ್ಕೆ ಅಷ್ಟು ಖುಷಿ ಅಲ್ಲ, ಜೊತೆಗೆ ಒಳ್ಳೆ ಕಂಪ್ನಿ ಇರಬೇಕು, ಫ್ಯಾಮಿಲಿ ಮೆಂಬರ್ಸ್ ಥರ. ನಾವು 5 ಜನ ಹೊರಟಿದ್ದೀವಿ. ನಂಗೆ ಪದ್ಮಾಂಟಿ ಫ್ಯಾಮಿಲಿ ಅಂದರೆ ತುಂಬ ಖುಷಿ. ಎಷ್ಟೋ ಸರಿ ಅವ್ರ ಜೊತೆ ಹೋಗಿದ್ದೀನಿ. ಒಂಥರ ಒಂದೇ ಥರ ನಮಗೆ ಮನಸ್ಸು ಎಲ್ಲ. ಬಾಗ್ಡೋಗ್ರಾ ಏರ್ಪೋರ್ಟಿಗೆ ಬಂದು ಇಳಿದ್ವಿ. ರೋಡ್ ಹೋಗೋದು ನಾವು ಟ್ಯಾಕ್ಸಿಲಿ 3 ಗಂಟೆ. ವಾತಾವರಣ ಎಷ್ಟು ಕೂಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಅಷ್ಟು ಬಿಸಿಲಿದೆ, ಇಲ್ಲಿ ಹಾಗಿಲ್ಲ.
ಈ ಟ್ರಿಪ್ ಎಲ್ಲ ರೆಡಿ ಮಾಡಿದ್ದು ವಿನಯ.
ಹೌದು,
ಅವರಿಗೊಂದು ಭೂತಾನ್ ನೋಡಬೇಕು ಅಂತ ಆಸೆ ಆಗ್ಬಿಟ್ಟಿತ್ತು.
ಭೂತಾನ್ ನೋಡ್ಬೇಕಂತ ಆಸೆ ಆಗಿ ಗಾಯತ್ರಿ ಅಕ್ಕಂಗೆ ನಮ್ಮ ಅತ್ತೆಗೆ ಕೇಳಿದ್ವಿ, ಅವರು ಹ್ಞೂ ಅಂತ ಹೇಳಿದ್ರು.
ಹಾಂ ಹಾಂ, ನಾವಾದರೆ ಮಲೇಷ್ಯಾ, ಸಿಂಗಪುರ್ ಹೋಗ್ಬೇಕು ಅಂತಿತ್ತು.
ಹೌದೌದು. ಬಟ್ ಆಮೇಲೆ ಹ್ಞೂ ಅಂದಮೇಲೆ ಟ್ರಾವೆಲ್ ಏಜೆಂಟಿಗೆ ಕಾಲ್ ಮಾಡಿದೆ. ನನ್ನ ಫ್ರೆಂಡ್ ಒಬ್ಬರು ನಂಬರ್ ಕೊಟ್ಟಿದ್ರು, ಅವ್ರು ಕೊಟೇಶನ್ ಕಳಿಸಿದ್ರು, ಬಟ್ ಅದು ತುಂಬ ಎಕ್ಸ್ಪೆನ್ಸಿವ್ ಇತ್ತು.
ಹಾಂ ಹಾಂ
ಆಮೇಲೆ ಗಾಯತ್ರಿ ಅಕ್ಕನ ಮಗ ಒಂದು ಹೇಳಿದ್ದ ಸಂಜಯ್ ಟ್ರಿಪ್ ಫ್ಯಾಕ್ಟ್ರಿ ಅಂತ, ಅದ್ರಲ್ಲಿ ನೋಡೋಣ ಅಂತ ಟ್ರೈ ಮಾಡಿದ್ವಿ. ಅವ್ರು ತುಂಬ ರೀಸನಬಲ್ ಇದ್ದರು.
ಹಾಂ,
ಸೊ ಹಾಗಾಗಿ ಅದರಲ್ಲಿ ಬುಕ್ ಮಾಡಿ ಬರ್ತಾ ಇದ್ದೀವಿ.
ಎಷ್ಟಾಗ್ಬೋದು?
ಪರ್ ಇದು ಟೋಟಲ್ 5 ಜನಕ್ಕೆ 2,64,000 ಕೊಟ್ಟಿದ್ದಾರೆ ಪರ್ ಹೆಡ್, ಅಂದರೆ ಎಕ್ಸ್ಕ್ಲೂಡಿಂಗ್ ಏರ್ ಟಿಕೆಟ್ ಬಿಟ್ಟು.
ಹಾಂ ಹಾಂ ಹಾಂ
ಇಲ್ಲಾಂದರೆ ಎಲ್ಲ ಟೋಟಲ್ ಏರ್ ಟಿಕೆಟ್ ಎಲ್ಲ ಸೇರಿದ್ರೆ ಒಂದು 85,000 ಟು 90 ಅಂತ ಇಟ್ಕೋಬೇಕು ಊಟ ಎಲ್ಲ ಬರೋಕ್ಕೆ.
ಹಾಂ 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 ಹ್ಞೂ,
ರೆಡ್.
ನಮಗೆ ಭೂತಾನ್ ತೋರಿಸ್ತಾ ಇದ್ದೀರಿ, ನಿಮಗೆ thanks.
You are welcome.
Bangla border
ಏನಂತ ಏನೋ ಭಾಳ ಕ್ಯೂರಿಯಾಸಿಟಿ ದೇಶ.
2 ಕಿಲೋಮೀಟರ್. ಇಲ್ಲಿ ಹರಿತ ನದಿ ಹೆಸರು ತಿಸ್ತಾ.
Teesta river, Teesta river ಇದೆ.
ಹಾಂ ಹಾಂ
ಇದರಿಂದ ಹೈಡ್ರೋ ಪವರ್ ಮಾಡ್ತಾರಂತೆ.
ಹಾಂ,
ಸೊ ತುಂಬ ಜಾಸ್ತಿ ನೀರು ನೋಡಿದ್ವಿ ಇಲ್ಲೆಲ್ಲ.
ಹೌದಾ? ಮುರಳಿಗೆ ಇಲ್ಲಿ ಬಗ್ಗೆ ಎಲ್ಲ ಗೊತ್ತು, ಯಾಕಂದ್ರೆ ಅವ್ರು ಅಸ್ಸಾಮಲ್ಲಿ ಓದಿದ್ದಲ್ಲ ಇಂಜಿನಿಯರಿಂಗು.
ಹೌದು ಹೌದು,
ಎಷ್ಟು, 4 ವರ್ಷನಾ?
4 ವರ್ಷ ಇದ್ರು ಅವ್ರು.
ಹ್ಞೂ, ಹಾಗಾಗಿ ಇವ್ರಿಗೆ ಇದೆಲ್ಲ ಪರಿಚಯ ಇದೆ.
ಅಸ್ಸಾಂ ವೆಸ್ಟ್ ಬೆಂಗಾಲಲ್ಲಿ ಇರಲಿಲ್ಲ,
ಹಾಂ, ಆದ್ರೆ
ಅಸ್ಸಾಮಲ್ಲದಿದ್ದು,
ಅಸ್ಸಾಮಲ್ಲಿ.
ಅಸ್ಸಾಮಲ್ಲಿದ್ದರಿಂದ ಎಲ್ಲ ಗೊತ್ತು ಅವರಿಗೆ.
ಅಸ್ಸಾಮಲ್ಲದಿದ್ದು.
ಹಾಂ,
SLC ಓದೋ ಹುಡುಗ ನಮ್ಮ ಕಿಶನ್ ನಮಗೆಲ್ಲ ಸೀಟ್ ಬಿಟ್ಕೊಟ್ಟು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡಿದ್ದಾನೆ ಇನೋವಾದಲ್ಲಿ. ಅವನು ಈಗ SLC ಈಗ ಟ್ರಿಪ್ ಹೊರಟಿದ್ದಾನೆ. ಇನ್ನೂ ಸದ್ಯ ಪ್ರೊಫೆಷನಲ್ ಕೋರ್ಸ್ ಆಗೋವರೆಗೂ ಅವನೇನು ಟ್ರಿಪ್ ಬರಲ್ಲ, ಯಾಕಂದರೆ ಫುಲ್ ಎಜುಕೇಷನ್ನೇ ಆಗಿಬಿಡುತ್ತೆ. ಹಾಂ, ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲೆಲ್ಲ ನೇಚರ್ ಇದೆ, ತುಂಬ ಮರಗಳಿದೆ.
ಹಾಂ ಹಾಂ ಹಾಂ
ಈಗ ಇವತ್ತು ಬಾಗ್ಡೋಗ್ರ ಹೋಗಿದ್ವಿ, ಈಗ ಬೇರೆ ಊರು ನೋಡಕ್ಕೆ ಹೋಗ್ತಿದ್ದೀವಿ.
ಹಾಂ ಹಾಂ, ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ನಿಂಗೆ ನೇಚರ್ ಇಷ್ಟನಾ?
ಹಾಂ ಹಾಂ, ಇಷ್ಟ.
ನಿಮಗೆ ಅಡಿಕೆ ಮರ ನೋಡೋಕ್ಕೂ ನಮ್ಮ ಮಲೆನಾಡು ನೆನಪಾಗ್ಬಿಡುತ್ತೆ.
ಈಗ ಬಾಗ್ಡೋಗ್ರದಿಂದ ಫುನ್ಸಿಲಿಂಗ್ ಅಂತ ಅದಕ್ಕೆ ಹೋಗ್ತಾ ಇದ್ದೀವಿ.
ಹಾಂ ಹ್ಞೂ
ಬ್ಯಾಂಗ್ಳೂರಿಂದ ಇದಕ್ಕೆ 2,500 ಕಿಲೋಮೀಟರ್ಸ್ ಆಗಿದೆ ಅಂತೆ.
ಹಾಂ, ಇನ್ನು
ಸೊ ಇನ್ನೂ ಆಲ್ಮೋಸ್ಟ್ 500 ಇದೆ, 300 to 500 ಇರುತ್ತೆ.
ಹಾಂ, ಅಂದರೆ 3000 ಕಿಲೋಮೀಟ್ರ್ ಆಗುತ್ತಲ್ಲ ಅಲ್ಲಿಗೆ.
ಹಾಂ, ಆಗತ್ತೆ. ಇವತ್ತಷ್ಟು ಜರ್ನಿ ಆಗತ್ತೆ.
170 ಅಷ್ಟೆ.
ಹಾಂ, ನಾವು ಹೋಗೋ ಪ್ಲೇಸ್ ಯಾವ್ದು ಹೇಳಿ?
ಫುನ್ಸಿಲಿಂಗ್ ಅಂತ.
ಇದು ಟೀಸ್ಟಾ ರಿವರು, ಹಾಗೆ ಬ್ರಿಡ್ಜು ಕಾಣ್ತಾ ಇದೆ. ಒಂದು ಸ್ಟೇಟಿಂದ ಒಂದು ಸ್ಟೇಟಿಗೆ ಎಲ್ಲ ಡಿಫ್ರೆಂಟ್ ವೆದರು, ಭಾಷೆ, ಫುಡ್ಡು.
ಈ ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ ಉಪಯೋಗಿಸೋರು ಮನೆಗೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿದವರಿಗೆ ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತಲ್ಲ ಟೇಸ್ಟ್.
ಆದರೂ ಕಡಲೆಕಾಯಿ ಎಣ್ಣೆಗೂ ಸಾಸಿವೆ ಎಣ್ಣೆಗೂ ಭಾಳ ವ್ಯತ್ಯಾಸ.
ಅಲ್ಲಲ್ಲ, ಅದೊಂಥರ ಇದು ಕೊಬ್ಬರಿ ಎಣ್ಣೆ ಅವರಿಗೆ ಕಡಲೆಕಾಯಿ ಎಣ್ಣೆ ಬೇಕು.
ವೆಜ್ಜವರಿಗೆ ಎಲ್ಲೋದ್ರೂ ಫುಡ್ಡೇ ಕಷ್ಟ ಅಂತೂ ಹುಡುಕಿ ಒಂದು ರೆಸ್ಟೋರೆಂಟಿಗೆ ಕರ್ಕೊಂಬಂದರು ಡ್ರೈವರು. ನೋಡೋಣ ಏನು ಸಿಗುತ್ತೆ ಅಂತ. ಏನು ತಗೊಳ್ತೀರಾ?
ನಾವೇ ಇವತ್ತು ಸಪ್ಲೈರು.
पीने के लिए क्या है? हाँ सर। पीने के लिए शेक्स है ये सब? हाँ, शेक होता है ना सर, मिल्क शेक होगा। ये सब है, ठीक है। बिरयानी, ब्रेड, पापड़, ये छाछ है क्या? हाँ, छाछ है, लस्सी ना, लस्सी, हाँ, लस्सी बेटा।
ಲಸ್ಸಿ ಬೇಕಾ ನಿಮಗೆ? ನಿಮ್ಗೆ ಲಸ್ಸಿ ಬೇಕಾ?
ಹಾಂ, ಲಸ್ಸಿ ಕುಡಿಬೋದು ಒಂದು ಸ್ವಲ್ಪ.
ಗಾಯತ್ರಿ ಅಕ್ಕ, ಲಸ್ಸಿ ಕುಡಿತೀರಾ?
ಲಸ್ಸಿ ಹಾಂ. ಇವರು ಲೀಲು.
ಹಾಂ, ಹೌದು ಹೌದು.
ಹ್ಞೂ, ಇದು ರೆಡಿ ಮಾಡಿದಾರಲ್ಲ, ಏನು ರೆಡಿ?
ಹಾಂ, ಟ್ರಿಪ್ ಫ್ಯಾಕ್ಟ್ರಿ.
ಹಾಂ, ಚೆನ್ನಾಗಿದ್ದು ಮಾಡಿದಾರಲ್ಲ, ರೀಸನಬಲ್ ರೇಟ್ ಎಲ್ಲವೂ ಅಲ್ವಾ?
ಚೆನ್ನಾಗಿದೆ.
ಫಸ್ಟ್ ನೋಡಿದಷ್ಟರಲ್ಲಿ 1,60,000 30,000 ಅಲ್ಲ?
30,000 ಬರುತ್ತೆ.
ಹಾಂ, ಇದು ಅಡ್ಡಿಲ್ಲ.
ಇದು 82,000.
ಹ್ಞೂ, ಮತ್ತು ಅಲ್ಲ ನಮ್ಗೆ ಫೋನ್ ಮಾಡಿ ವಿಚಾರಿಸ್ತಿದ್ರಲ್ವಾ ಇವರು ಲೀಲು.
ಯಾವುದು? ಹಾಂ, ಹೌದು ಹೌದು.
ಹ್ಞೂ, ಬಂದ್ರಾ ಏನು, ವೆಹಿಕಲ್ ಸಿಗ್ತಾ ಎಲ್ಲಿದ್ದೀರಾ ಅಂತ.
ಗೈಡು ಚೆನ್ನಾಗಿ ಮಾಡಿದಾರೆ.
ಹಾಂ, ಚೆನ್ನಾಗಿ ಮಾಡಿದಾರಲ್ಲ ಟಿಪ್ ಫ್ಯಾಕ್ಟ್ರಿಯವರು, ಚೆನ್ನಾಗಿ ಮಾಡಿದ್ದಾರೆ.
ಟ್ರಿಪ್ ಫ್ಯಾಕ್ಟ್ರಿಗೆ ದುಡ್ಡು ಮಾಡ್ಕೊಡಂಗಿದೆ.
ನಾನಾ ವ್ಯವಸ್ಥೆ ಕೊಟ್ಟಿದ್ದಾರೆ ಅಂದರೆ ಟೂರಿಸಮ್ಮು ಅವ್ರನ್ನ ಹುಡ್ಕೊಂಡು ಹೋಗಲಿ, ನಾವು ಹೇಳಿ ನಮ್ಮ ಅನುಭವ ಹೇಳಿದರೆ ಸರಿ.
ಆಗ್ತಾ ಇದೆ.
बहुत अच्छा है इधर खाना, बहुत अच्छा था। वेजिटेरियन बहुत अच्छा था।
ಹೌದು.
हाँ ठीक है। हाँ वीडियो, हाँ हाँ, वीडियो कर। आपका नाम क्या है? अजय राय। अजय राय।
ಅಜಯ್. ಹಾಂ, ನೋಡಿ ಒಳ್ಳೆ ಹೋಟೆಲು, ವೆಜ್ಜವರಿಗಂತೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಈ ಕಡೆ ಬಂದಾಗ ಇಲ್ಲಿ ಬಂದು ಊಟ ಮಾಡ್ಕೊಂಡೋಗಿ. ಆನ್ the ವೇನೇ ಅಲ್ಲೇನ್ರಿ? This place ಕಾ name?
Madari Hat ma'am, Alipur district.
ಹಾಂ,
अच्छा खाना था, आपको बहुत बहुत शुक्रिया।
ಹೌದು, ಊಟ ಹಾಕ್ಸಿದವ್ರಿಗೆ ಒಂದು thanks ಹೇಳ್ಬೇಕಲ್ಲೇನ್ರಿ? ಅನ್ನದಾತ ಸುಖಿ ಭವ.
ಅನ್ನದಾತ ಅನ್ನದಾತ ಸುಖೀ ಭವ ಅಂತ.
ಪದ್ಮಾಂಟಿಗೆ ಯಾವಾಗಲೂ ಹೇಳೋದು. ಹ್ಞೂ,
ಹಲೋ.
ಜಲ್ದಾಪಾಡ forest ಅಂತೆ, ಆನೆ ಹುಲಿ ಎಲ್ಲ ಇರುತ್ತಂತೆ. ತುರ್ಸಾನ್ ರಿವರಾ?
ಹ್ಞೂ.
ಹೆಸರೇ ಎಲ್ಲ ಭಾಳ ಡಿಫ್ರೆಂಟ್ ಆಗಿದೆ. ಇದು ನೋಡಿ ತುರ್ಸಾ ರಿವರ್. ನೋಡಿ, ಕಣ್ಣು ಹಾಯಿಸ್ದಲ್ಲೆಲ್ಲ ಟೀ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಷ್ಟು ನೋಡಿ ಟೀ ಪ್ಲ್ಯಾಂಟ್ ಮಧ್ಯೆ ನೋಡಿ ಕರ್ಬೇವಿನ ಗಿಡ ಅದು. ಅಲ್ಲಿ ಟೀನು ಬೆಳೀತಾರೆ, ಕರ್ಬೇವು ಬೆಳೀತಾರೆ. ಇಲ್ಲಿ ಕಾಣ್ತಾ ಇರೋದು ಆಶ್ರಯ ಯೋಜನೆಗಳ ಮನೆಗಳು.
ನಾವು ಈಗ ಇಂಡಿಯಾ ಭೂತಾನ್ ಬಾರ್ಡ್ರಿಗೆ ಬಂದಿದ್ದೀವಿ. ಇಲ್ಲಿ ಪಾಸ್ಪೋರ್ಟು ಮತ್ತು ನಮ್ಮ ವೋಟರ್ ID identification ಇರುತ್ತೆ ವೀಸಾ ಮಾಡಿಸ್ಲಿಕ್ಕೆ, ಬಾರ್ಡ್ರ್ ಕ್ರಾಸ್ ಮಾಡೋಕ್ಕೆ. ಸೊ ಅದಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಫುಟ್ಸ್ಲಿಂಗ್ ಬಾರ್ಡ್ರಲ್ಲಿ ಬಂದಿದ್ದೀವಿ, ಇಂಡಿಯಾ ಭೂತಾನ್ ಬಾರ್ಡ್ರಲ್ಲಿ ಇದ್ದೀವಿ.
ಅಂತ ಹೇಳಿ ಕತ್ತು ಜನ ರಶ್ಶು.
ಫಾರ್ಮಾಲಿಟೀಸ್ ಎಲ್ಲ ಮುಗೀತು. ನಾಳೆ ಮತ್ತೆ ಬೆಳಿಗ್ಗೆ ಬಂದು ಇಮಿಗ್ರೇಷನ್ ಮಾಡಿಸ್ಕೊಂಡು ಭೂತಾನ್ ಹೋಗೋದು.
ಓ, ಈ ತರ ಮಿನಿ ಬಸ್ಸೇ, ಮಿನಿ ಬಸ್ ಅಂತೆ ಅಲ್ಲಿ.
ಇದು ಭೂತಾನ್. ನಮಗೆ ಚೆಕಿಂಗ್ ಫಾರ್ಮಾಲಿಟೀಸ್ ಎಲ್ಲ ಮುಗೀತು, ಭೂತಾನ್ಗೆ ಎಂಟ್ರಿ ಆದ್ವಿ. ಕಣ್ಣಾಸದಲ್ಲೆಲ್ಲ ಹಸಿರು, ಹಸಿರೇ ಉಸಿರು ಅಂತಾರಲ್ಲ ಹಾಗೆ, ಅಷ್ಟು ವೆದರ್ ಚೆನ್ನಾಗಿದೆ. ಇನ್ನಷ್ಟು ವಿಡಿಯೋಗಳು ಮುಂದಿನ ಭಾಗದಲ್ಲಿ. ಧನ್ಯವಾದಗಳು.